ಏ ಭುವನ್, ಹ್ಮ್ ನೀ ಎಲ್ಲಿ ಕರ್ಕೊಂಡು ಹೋಗ್ತಿದೀಯಾ? ಆ ಏನ್ ವಿಷಯ ಅಂತನಾದ್ರೂ ಹೇಳು. ನವೀನ್ ಅಣ್ಣ ಎಲ್ಲಿ?
ನಿನ್ನ ಅಣ್ಣ ಎಲ್ಲೂ ಹೋಗಿಲ್ಲ, ಅಲ್ಲೇ ಇದ್ದಾನೆ. ನೀನು ಸುಮ್ಮನೆ ತೆಪ್ಪಕ್ಕೆ ಕೂತ್ಕ. ಬೆಳಗ್ಗೆ ನಿಮ್ಮ ಅಮ್ಮನ ನಮ್ಮ ಅಮ್ಮನ ಹತ್ರ ಏನು ಮಾತಾಡೋಕ್ಕೆ ಕಳ್ಸಿದೀಯ ನೀನು? ಆ ಅದೇ ಪರಿಣಾಮ ಕಣೆ ಇದು.
ಏನು ಹಾ ನಮ್ಮಮ್ಮನ ನಿಮ್ಮನೆಗೆ ನಾನೇ ಕಳಿಸ್ಲಿ? ನಿಜವಾಗ್ಲೂ ನಂಗೇನು ಅಂತಾನೆ ಗೊತ್ತಿಲ್ಲ ಕಣೋ.
ಸಾಕ್ ನಿಲ್ಸೆ ನಿನ್ ಡ್ರಾಮನ. ನಿನ್ನ ಅಮ್ಮನ್ನ ಕಳಿಸಿ ದೀಪ ಮದ್ವೆ ರಘು ಮದುವೆ ನಿಲ್ಲಿಸ್ತೀನಿ ಅಂತ ಎದುರಿಸ್ಬಿಟ್ರೆ ನಾನು ನಿನ್ನ ಬಿಟ್ಬಿಡ್ತೀನಾ? ಇವತ್ತೇ ಈಗಲೇ ನಾನು ನಿಂಗೆ ತಾಳಿ ಕಟ್ತೀನಿ. ಆಮೇಲೆ ನಿಮ್ಮ ಮನೆಯಲ್ಲಿ ಅದೇನು ಮಾಡ್ಕೊತಾರೆ ಅಂತ ನಾನು ನೋಡ್ತೀನಿ ಕಣೆ. ಇಷ್ಟು ದಿನ ನಿಮ್ಮ ಮನೆಯವರೆಲ್ಲ ಎದುರಿಸ್ತೆ ನಮ್ಮ ಮನೆಯವ್ರನ್ನ ಆಟ ಆಡಿಸ್ತಿದ್ರಿ ಅಲ್ವಾ? ಹ್ಞೂ, ಇನ್ಮೇಲೆ ನೋಡು ನನ್ನ ಆಟ ಶುರು.
ಪ್ಲೀಸ್ ಕಣೋ ಭುವನ್, ಹಾ ನನಗೆ ನೀನು ಏನು ಹೇಳಿದ್ದು ಅದನ್ನ ಅಷ್ಟೇನೆ ಕಣೋ. ಹ್ಞೂ ಮನೇಲಿ ಎಲ್ಲರಿಗೂ ಹೇಳಿ ಮನೇಲಿ ಒಪ್ಸಿರೋದು, ಅದನ್ನ ಬಿಟ್ಟು ನಾನು ಯಾರಿಗೂ ಅಮ್ಮಂಗೂ ಹೇಳಿಲ್ಲ ಕಣೋ. ಇನ್ನು ಅಮ್ಮ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ಈಗಿದ್ದಾಗ ನಾನು ಅಮ್ಮಂಗೆ ಏನಂತ ಹೇಳ್ ಕಳಿಸ್ಲಿ ಹೇಳು?
ನೋಡ್ ಖುಷಿ, ನೀನು ನನ್ನ ಮದುವೆ ಆಗಬೇಕು ಅಂತ ಯಾವತ್ತೂ ಆಸೆ ಪಟ್ಟಿದ್ದೆ. ಆದ್ರೆ ರಾಣಿ ಥರ ನೋಡ್ಕೋಬೇಕು ಅಂತಲೂ ಕನಸು ಕಟ್ಟಿದ್ದೆ ಕಣೆ. ಆದರೆ ನೀನು ಮಾಡಿದ್ದೇನು? ನನ್ನ ಕನಸುಗಳೆಲ್ಲ ಚೂರು ಚೂರು ಮಾಡಿಬಿಟ್ಟೆ. ಆ ಹರೀಶ್ ಪ್ರೀತಿಸ್ತಿದ್ದೆ, ಆದರೆ ನೀನು ಅಣ್ಣಂದ್ರು ಅಷ್ಟೇ. ಯಾಕೆ ನನ್ನ ತಂಗಿನೇ ಬೆನ್ನಿಂದಿಗೆ ಚೂರಿ ಮೀ ಹುಟ್ಟಿದವಳೇ ನನಗೆ ಚೂರಿ ಹಾಕ್ಬಿಟ್ಲು, ನನಗೆ ಅವಮಾನ ಮಾಡಿದ್ಲು, ಇಷ್ಟೆಲ್ಲ ಅವಮಾನ ಮಾಡಿದ್ಲು. ಅದಕ್ಕೆ ಉತ್ತರ ಕೊಡಬೇಕು ಅಂದರೆ ನಿನ್ನ ಮತ್ತೆ ನಾನು ನಿಮ್ಮ ಅಣ್ಣನ ಜೀವನ ಹಾಳು ಮಾಡಬೇಕು ಅಂದಮೇಲೆ ಅದಕ್ಕೆಲ್ಲ ಈ ಟೈಮ್ ಬಂದಿದೆ. ಈಗಲೇ ನಿನ್ನ ಮದುವೆ ಹಾಗೇ ಆಗ್ತೀನಿ. ನನ್ನಿಷ್ಟದಂತೆ ನಿಮ್ಮೆಲ್ಲರನ್ನು ಜೀವನವನ್ನು ಹೆಂಗೆ ಆಟ ಆಡಿಸ್ತೀನಿ ಅಂತ ನೋಡ್ತಿರು.
ಭುವನ್, ನಿನಗೆ ಯಾಕೆ ಇಷ್ಟೊಂದು ಕೋಪ ನಮ್ಮ ಮೇಲೆ? ನಾವೇನು ಮಾಡಿದ್ವಿ? ಚಿಕ್ಕಂದಿನ ನಮ್ಮ ಜೊತೆನೆ ಆಡ್ಕೊಂಡು ಬೆಳೆದಿದ್ದೆ, ಈಗಿದ್ದಾಗ ನಾವೇನು ಅಂತ ನಿನಗೆ ಅರ್ಥ ಆಗ್ಲಿಲ್ವೇನೋ? ಯಾಕೋ ಇಷ್ಟೊಂದು ಕೋಪ, ಯಾಕೋ ನಮ್ಮ ಮೇಲೆ ಇಷ್ಟೊಂದು ದ್ವೇಷ ನಿನಗೆ?
ಆಹಾ, ಆಗ ನನಗೆ ಅರ್ಥ ಮಾಡ್ಕೊಳ್ಳೋ ಅಷ್ಟು ಬುದ್ಧಿ ಇರಲಿಲ್ಲ ಕಣೆ ನನಗೆ. ಏನು ಅಂದೆ ನೀನು? ನೀವು ಏನು ತಪ್ಪು ಮಾಡಿಲ್ವಾ? ಆಹಾ, ನಮ್ಮ ಮನೆಗೆ ಬಂದು ನನ್ನ ತಂಗಿಯ ಪಟಾಯಿಸಿದ್ದು ಮೊ ಮೊದಲನೇ ತಪ್ಪು. ಅವತ್ತು ಫಂಕ್ಷನಲ್ಲಿ ನನ್ನ ಫ್ರೆಂಡ್ ರಿಲೇಟಿವ್ ಎದುರೇ ನನ್ನ ಮೇಲೆ ಕೈ ಮಾಡಿದ್ದು ಅದು ಎರಡನೇ ತಪ್ಪು. ಮೊನ್ನೆ ಆ ಹರೀಶ್ಗೋಸ್ಕರ ನೀನು ಕಾಲೇಜ್ ಎದುರು ನನ್ನ ಎಲ್ಲರ ಮುಂದೆನೂ ಅವಮಾನ ಮಾಡಿದ್ದೀಯಲ್ಲ, ಏನು? ಹ್ಞೂ, ತಪ್ಪು ಮಾಡಬೇ ಮಾಡಬೇಕು. ಇನ್ನೂ ಏನು ತಪ್ಪು ಮಾಡಬೇಕು? ನೀನು ಪ್ರೀತಿ ಬಯಸಿದ್ದು, ಹಾಂ, ನೀನು ಹಿಂದೆ ಬಂದಾಗಲೆಲ್ಲ ನನ್ಗೆ ಸಿಕ್ಕಿದ್ದೇನು? ಬರೀ ಅವಮಾನ ಅವಮಾನ ಅವಮಾನ. ಅದಕ್ಕೆ ಕಣೆ ಇದಕ್ಕೆಲ್ಲ ನಾನು ಕೊಟ್ಟಿರೋ ಉತ್ತರನೇ ನಿನ್ನ ಜೀವನ ಪೂರ್ತಿ ನೆನಪು ಮಾಡ್ಕೊಳ್ಳೋ ಅಷ್ಟು ಕೊಡ್ತಾ ಇದ್ದೀನಿ, ಅನುಭವಿಸು.
ಆಯ್ತು ಭುವನ್, ನಿಂಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ದಯವಿಟ್ಟು ನನ್ನ ನನ್ನ ಅಣ್ಣನ ಬಿಟ್ಬಿಡು. ಚಿಕ್ಕಂದಿನ ನನಗೆ ನಿನ್ನ ಮೇಲೆ ಯಾವತ್ತೂ ಆ ಭಾವನೆನೇ ಮೂಡಿಲ್ಲ ಕಣೋ. ನನ್ನ ಜೀವನ ಹಾಳು ಮಾಡಬೇಡ ಕಣೋ. ನಿನ್ನ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ನನ್ನ ಬಿಟ್ಬಿಡು.
ಹೇ ನಿಲ್ಸೆ ನಿನ್ನ ಕಣ್ಣೀರ್ನ. ಹ್ಞೂ, ನಿನ್ನ ಕಣ್ಣೀರಿಗೆ ಕರ್ಗೋರು. ಹ್ಞೂ, ನಾನೆಲ್ಲ ಕಣೆ ನಾನಷ್ಟು ಮೂರ್ಖ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಈ ಹಿಂದೆ ಸೀರೆ ಇದೆ, ತಗೊಂಡು ಹೋಗಿ ರೆಡಿಯಾಗಿ ಬಾ. ಹ್ಞೂ, ನೆನ್ಪಿಟ್ಕೋ, ನಿನ್ನ ನವೀನ ಅಣ್ಣ ಉಳಿಬೇಕು ಅಂದರೆ ನೀನು ನನ್ನ ಮದುವೆ ಆಗಲೇಬೇಕು.
ದೇವ್ರೆ, ನಿನ್ನ ಸನ್ನಿಧಾನದಲ್ಲಿ ನನ್ಗೆ ಯಾಕೆ ಈ ಥರ ಅನ್ಯಾಯ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ನೀನು ತಿಳಿದೆ ತಿಳಿದೇನೋ ಏನಾದರೂ ನಾನು ತಪ್ಪು ಮಾಡಿದ್ರೆ ಅದಕ್ಕೆ ನನಗೆ ಈ ಥರ ಶಿಕ್ಷೆ ಕೊಡ್ಬೇಕೇನಪ್ಪ? ನಿನ್ನ ಕೈ ಮುಗಿದು ಕೇಳ್ತೀನಿ, ನನಗೆ ನನ್ನ ಅಣ್ಣ ನಾ ಕಾಪಾಡೋ ಶಕ್ತಿ ಕೊಡಪ್ಪ. ಅಯ್ಯೋ ಬಂದ್ರಾ?
ದೀಪಾ, ನೀನು ಸರಿಯಾಗಿ ನೋಡಿದ್ಯಾ ತಾನೇ ಭುವನ ಅಲ್ಲಿಗೆ ಹೋಗಿ ಬಂದಿರೋದು ಅಂತ?
ಹೌದು, ಅಲ್ಲಿ ನವೀನ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಬಟ್ ಭುವನ್ ಒಳಗೆ ಹೋಗಿ ಬಂದಿದ್ದನ್ನು ನಾನು ನೋಡಿದೆ.
ಈಗ ಮನೆಗೆ ಹೋಗು, ನಾವು ನವೀನ್ನ ಕರ್ಕೊಂಬಂದ್ಬಿಡ್ತೀವಿ. ಹರೀಶ್, ನೀನು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಲೊಕೇಶನ್ ಕಳಿಸಿದೀಯ ಅಲ್ವಾ?
ಇಲ್ಲ, ನಾನು ಬರ್ತೀನಿ, ನನಗೆ ಭಯ ಆಗುತ್ತೆ. ಅವ್ರ ಕೈಯಲ್ಲಿ ಚಾಕು ಚೂರಿ ಇಟ್ಕೊಂಡಿದ್ದಾರೆ, ಅವರನ್ನು ನೋಡಿದೆ ನನಗೆ ತುಂಬ ಭಯ ಆಗುತ್ತೆ ಕಣೋ. ಈಗ ಈ ಕಡೆ ಹಿಂದೆ ಹೋಗೋದು ಬೇಡ, ಇನ್ನೊಂದು ಕಡೆ ದಾರಿ ಇದೆ, ಅಲ್ಲಾಸ್ ಹೋಗೋಣ.
ದೀಪಾ, ನೀನು ಆ ಕಡೆಯಿಂದ ಹೋಗಿ ನವೀನ್ನ ಕರ್ಕೊಂಡು ಬಾ. ನಾನು ಹರೀಶು ಈ ದಾಂಡಿಗರನ್ನ ಹೊಡೆದು ಬರ್ತೀವಿ ನಾವು ಆ ಕಡೆಯಿಂದ.
ನಾನು ಬರ್ತೀನಿ ಹಿಂಗಾಸಿ ನವೀನ ಎಲ್ಲಿ ಬಚ್ಚಿಕ್ಕಿಟ್ಟಾರೆ ಅಂತ ನಮ್ಮ ಅಣ್ಣ ನೋಡ್ತೀನಿ. ಹ್ಞೂ ಹೋಗಿ ಅವ್ರನ್ನ ಹುಷಾರು, ಅವ್ರ ಕೈಯಲ್ಲಿ ಚಾಕು ಇದೆ.
ನೀನೇನು ಹೆದರ್ಕೋಬೇಡ ದೀಪಾ, ನೀನು ಹೋಗಿ ಹುಷಾರು, ನೀನು ಹುಷಾರು, ಸರಿನಾ?
ಅಯ್ಯೋ, ಈ ಪಾಳ್ ಬಿದ್ದ್ರ ಬಂಗಲೆಯಲ್ಲಿ ಹ್ಞೂ ನವೀನ ಎಲ್ಲಿ ಬಚ್ಚಿಟ್ಟಿದಾರೋ? ನನ್ನ ಅಣ್ಣ ಇಷ್ಟು ಕೆಟ್ಟವನ, ಹ್ಞೂ ಕೇಳ್ಮಟ್ಟಕ್ಕೆ ಇಳ್ದಿದ್ದಾನ, ಇವರಿಗೆಲ್ಲ ತೊಂದರೆ ಕೊಡ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನವೀನ್ ಸಿಕ್ಕಿದ್ರೆ ಹೆಂಗಾದ್ರೂ ಅಮ್ಮನ ಮುಂದೆ ನಿಲ್ಲಿಸಿ ಖುಷಿ ಮದುವೆ ಭುವನ್ ಜೊತೆ ನಡೆಯೋದನ್ನ ನಿಲ್ಲಿಸ್ಬೋದಾಗಿತ್ತು. ಆದರೆ ಇಲ್ಲಿ ಇಷ್ಟೊಂದು ರೂಮು ಇದೆ, ನವೀನ್ ಎಲ್ಲಿದ್ದಾನೆ ಅಂತಾನೆ ಹುಡ್ಕೋದು. ದೇವ್ರೇ, ದಾರಿ ತೋರ್ಸಪ್ಪ.
ನೋಡ್ರು ಅವರು, ಆ ಅವ್ರು ಪೊಲೀಸ್ ಜೀಪ್ ಬಂದಿದ್ದು ನೋಡಿ ಓಡಿ ಹೋಗ್ತಿದಾರೆ. ಥೂ, ನನ್ನ ಮಕ್ಕಳು ಕೈ ಸಿಕ್ಬೇಕಿತ್ತು, ನಾಲ್ಕು ಬಾರಿಸ್ಬಹುದಾಗಿತ್ತು. ಅವ್ರು ಯಾರೋ ಹ್ಮ್ ಆ ಭುವನ್ ಥರನೇ ಪುಂಡ್ ಪೋಖ್ರಿಗಳು ಇರಬೇಕು ಕಣೋ, ಅದಕ್ಕೇನೆ ಓಡೋಗ್ತಿದ್ದಾರೆ. ಸುಮ್ಮನಿರು, ನವೀನ್ ಎಲ್ಲಿದ್ದಾನೆ ಅಂತ ನೋಡೋಣ ಬಾ. ಹರೀಶ್, ಹ್ಞೂ ಇದೇ ಆ ಜಾಗ, ಬನ್ನಿ ಒಳಗೆ ಹೋಗೋಣ. ಸರ್, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ, ಬನ್ನಿ ಒಳಗೋಗೋಣ. ಇದೇ ಆ ನಾನು ನವೀನ್ ಕೂಡ ಇಲ್ಲೇ ಬಚ್ಚಿಟ್ಟಿದ್ದಾನೆ ಅಂತ ಅನುಮಾನ ಕೂಡ. ಕಾನ್ಸ್ಟೇಬಲ್, ಬನ್ನಿ ಒಳಗೋಗೋಣ. ಏ, ಪೊಲೀಸರು ಬಂದ್ರು ಅನ್ಸುತ್ತೆ ಕಣೋ, ಓಡೋ ಓಡೋ ಮಗ. ಸರ್, ಅವರೇ ನೋಡಿ ಓಡೋಗ್ತಿದ್ದಾರೆ. ಹ್ಞೂ ಎಲ್ಗೋಗ್ತಾರೆ ರಘು ಅವರೇ? ಹ್ಞೂ ಕಾನ್ಸ್ಟೇಬಲ್ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕರ್ ಕರ್ಕೊಂಬನ್ನಿ. ಆಯ್ತು ಸರ್.
ಅಮ್ಮ! ಓಯ್ ರಘು, ಹರೀಶ್, ಇವನು ನವೀನೇ. ಹ್ಞೂ ಬನ್ನಿ, ಹ್ಞೂ ಎತ್ಕೊಳ್ಳಿ, ಬೇಗ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋಣ.
ಓಯ್ ನವೀನ್, ಎದ್ದೇಳು. ಹರೀಶ್, ನೋಡಿಲಿ, ನವೀನು ಕಣ್ಣೇ ಬಿಡ್ತಿಲ್ಲ. ನವೀನ್, ಏ ಹ್ಞೂ ನವೀನ್, ನನ್ನ ತಮ್ಮನ್ನ ಈ ಪರಿಸ್ಥಿತಿ ತಂದಿರೋನು ಆ ಭುವನ್ನ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ನೀರು ನೀರು ದೀಪ, ನೀರಂತೆ ನೀರಿದೆಯಾ?
ರಘು, ಇಲ್ಲೆಲ್ಲೂ ಒಂದು ಸ್ವಲ್ಪ ನೀರಿಲ್ಲ ರಘು. ರಘು, ಫಸ್ಟು ನಾವು ಹಾಸ್ಪಿಟ್ಲಿಗೆ ನವೀನ ಕರ್ಕೊಂಡು ಹೋಗಿ ಸೇರ್ಸೋಣ ಬಾ. ಹೋಗಿ ಕರ್ಕೊಂಡು ಹೋಗೋಣ ಬಾ.
ನನ್ನ ತಮ್ಮನ್ನ ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದಾನೆ ಅವನು ನೋಡು ಹರೀಶ್. ಅವನಿಗೆ ಏನೂ ಆಗಿಲ್ಲ, ಸ್ವಲ್ಪ ಸುಸ್ತಾಗಿದ್ದಾನೆ ಅಷ್ಟೇನೆ. ಡಾಕ್ಟರ್ ಮನೆಗೆ ಕರ್ಕೊಂಡು ಹೋಗ್ಬಹುದು ಅಂತ ಹೇಳಿದ್ದಾರೆ. ಅವರು ರೆಸ್ಟ್ ಮಾಡಲಿ. ನಾನು ಖುಷಿ ಅವರಿಗೆ ಕಾಲ್ ಮಾಡಿ ತಿಳಿಸ್ತೀನಿ ನವೀನ್ ಸೇಫ್ ಆಗಿದ್ದಾನೆ ಅಂತ. ಅವರಿಗೂ ಖುಷಿ ಖುಷಿ ಆಗುತ್ತಲ್ವಾ?
ರ- ಆ ರಘು, ಒಂದು ನಿಮಿಷ. ಯಾರು ಈ ಕೆಲಸ ಮಾಡಿರ್ಬೋದು ಅಂತ ನಿಮಗೆ ಯಾರ ಮೇಲಾದರೂ ಅನ್ನೋ ಡೌಟ್ ಇದೆಯಾ? ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ಮುಂದಿನದು ನಾನು ನೋಡ್ಕೊತೀನಿ. ಹೌದು ಸರ್. ಹ್ಞೂ ನನಗೆ ಪಕ್ಕ ಭುವನ್ ಅಂತಲೇ ಅವನ ತಂಗಿಗೆ ನನಗೂ ಮದುವೆ ಫಿಕ್ಸ್ ಆಗಿತ್ತು. ಆಗ ನನ್ನ ತಂಗಿನೇ ಮದುವೆ ಆಗಬೇಕು ಅಂದ್ಕೊಂಡು ಈ ಕೆಲಸ ಮಾಡಿ ನನ್ನ ತಂಗಿನೇ ಎದುರಿಸ್ತಿದ್ದಾನೆ. ಹೌದಾ? ನೀವೇನು ತಲೆ ಕೆಡಿಸ್ಕೋಬೇಡಿ. ಈ ವಿಷಯದಲ್ಲಿ ನಿಮ್ಮ ತಂಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಸಾಕು, ಅವರನ್ನು ಇಲ್ಲಿಗೆ ಕ ಕರೆಸ್ಬೇಕು ಅಂತ ನನಗೆ ಗೊತ್ತು. ಹೆಂಗೆ ಕರೆಸ್ಬೇಕು ಅಂತ ನನಗೆ ಗೊತ್ತಿದೆ. ಸರಿ, ನಾವು ಬರ್ತೀವಿ. Thank you sir, ನೀವು ನಾನು ಕರೆದ ತಕ್ಷಣ ಬಂದಿದ್ದಕ್ಕೆ. ಇಲ್ಲಿ ಬಿಡಿ ಹರೀಶ್, ಅದು ನಮ್ಮ ಕರ್ತವ್ಯ. ಹ್ಞೂ ಹರೀಶ್, ಖುಷಿಗೆ ವಿಷಯ ತಿಳಿಸಿ ಇಲ್ಲಿಗೆ ಬರೋಕ್ಕೆ ಹೇಳ್ಬಿಡು. ಆವಾಗ್ಲಿಂದ ಕಾಲ್ ಮಾಡ್ತಿದ್ದೀನಿ ರಘು, ಪಿಕ್ ಮಾಡ್ತಿಲ್ಲ. ಆದರೆ ಅಮ್ಮನಿಗೆ ಕಾಲ್ ಮಾಡ್ಬಿಡು, ಖುಷಿ ಮನೇಲಿ ಇದ್ರೆ ಕೊಡ್ತಾರೆ. ಏ, ಖುಷಿ ಅವರೇ ಕಾಲ್ ಮಾಡ್ತಿದ್ದಾಳೆ ಕಣೋ. ಹಲೋ ಖುಷಿ ಅವರೇ.
ಹಲೋ, ನಾನು ಖುಷಿ ಅಲ್ಲ, ಖುಷಿ ಅವರು ಮನೇಲಿಲ್ಲ. ಹ್ಮ್ ಮನೇಲಿ ಇಲ್ಲ, ಎಲ್ಲೋ ಹೊರ್ಗಡೆ ಹೋಗಿದ್ದಾಳೆ, ಯಾಕೋ ಗಾಬರಿ ಅಲ್ಲಿದ್ಲು. ನೀವು ಯಾರು?
ಸುಜಾತ ಅವರೇ, ಖುಷಿ ಎಲ್ಲಿ ಹೋಗ್ತಿದ್ದೀನಿ ಅಂತ ನಾನು ಹೇಳಿದ್ರಾ?
ಅದು ಹರೀಶ್, ಖುಷಿಗೆ ಆಗ್ಲೇ ಯಾವ್ದೋ ಕಾಲ್ ಬಂದಿತ್ತು, ತುಂಬಾ ಗಾಬರಿಯಲ್ಲಿ ಹ್ಮ್, ಗಾಬರಿ ಪಡ್ಕೊಂತಿದ್ಲು. ಹಾ, ಅವಳು ಫೋನಲ್ಲಿ ಯಾವ್ದೋ ಊರಿನ ಹೊರಗಿರೋ ಶಿವನ ದೇವಸ್ಥಾನ ಹತ್ರ ಹೋಗ್ತೀನಿ ಅಂತ ಹೇಳ್ತಿದ್ಲು.
ಏನು? ಹಾಂ, ಶಿವನ್ ದೇವಸ್ಥಾನ ಹತ್ರನ ಕಾಲ್ ಮಾಡಿದ್ ಯಾರು?
ಹ್ಮ್ ಹ್ಮ್, ಯಾವ್ದೋ ಬಿ ಎನ್ ಅಂತ ಇತ್ತು, ಕೇಳಿದ್ದಕ್ಕೆ ಏನು ಹೇಳಿಲ್ಲ ನನ್ನ ಹತ್ರ.
ಸರಿ, ನಾವೇ ಅಲ್ಲಿಗೆ ಹೋಗಿ ನೋಡ್ತೀವಿ ಬಿಡಿ. ನೀವು ಅಮ್ಮನಿಗೆ ಸುಮತಿ ಆಂಟಿಗೆ ಕರ್ಕೊಂಡು ಬ ಆ, ಹ್ಮ್, ಅದೇ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳಿ.
ಸರಿ ಹರೀಶ್ ಅವರೇ.
ರಘು, ಹ್ಞೂ ಆ ರಾಸ್ಕಲ್ಲು ಭುವನ್ ಖುಷಿ ಅವ್ರನ್ನ ಮತ್ತೆ ದೇ ಎದುರಿಸ್ಬಿಟ್ಟು ದೇವಸ್ಥಾನ ಹತ್ತಿರ ಕರ್ಕೊಂಡು ಹೋಗಿದ್ದಾನಂತೆ. ಹ್ಮ್, ಇಲ್ಲಿ ಅವರು ಏನಾದರೂ ತೊಂದರೆ ಆದರೆ ಏನು ತೊಂದರೆ ಆಗೋಕ್ಕಿಂತ ಮುಂಚೆನೇ ಅವ್ರನ್ನ ನಾವು ಅಲ್ಲಿಂದ ಹೇಗಾದರೂ ಕರ್ಕೊಂಬರ್ಬೇಕು. ಹ್ಞೂ ಬಾ, ಬೇಗ ಹೋಗೋಣ. ಸರ್, ನಾವು ಈಗಲೇ ಅಲ್ಲಿಗೆ ಹೋಗಬೇಕು ಸರ್, ನೀವು ಬನ್ನಿ ಪ್ಲೀಸ್. ಹರೀಶ್ ಅವರೇ, ನೀವು ಯಾಕೆ ಅಷ್ಟೊಂದು ಟೆನ್ಷನ್ ತಗೊಂತಿದ್ದೀರಾ? ಬನ್ನಿ, ಏನೂ ಆಗ್ದಂಗೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಬನ್ನಿ ಹೋಗೋಣ.